ಇಂದು ದಾವಣಗೆರೆ ನಗರದ ಧರ್ಮ ರತ್ನಾಕರ ರಾಜನಹಳ್ಳಿ ಮದ್ದೂರಾಯಪ್ಪನವರ ಸ್ಕೌಟ್ ಹಾಲ್ನಲ್ಲಿ ವಿಶಿಷ್ಟ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಮತ್ತು ಅರ್ಥ ಇಂಫಿನಿಟಿ ಥ್ರೀ ಸ್ಟಾರ್ ಸರ್ಟಿಫೈಡ್ ಪಾರ್ಟ್ನರ್ ಸಹಯೋಗದೊಂದಿಗೆ ಮತ್ತು ದಾವಣಗೆರೆ ಡಿಸ್ಟ್ರಿಕ್ಟ್ ಟ್ಯಾಕ್ಸ್ ಪ್ರಾಕ್ಟಿಷನರ್ಸ್ ವತಿಯಿಂದ Tally 6.1 ಪ್ರೈಮ್ ಸೆಮಿನೋರ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದಾವಣಗೆರೆ ಜಿಲ್ಲಾ ತೆರಿಗೆ ಸಲಹೆಗಾರರ ಸಂಘದ ಸಿಎ ಸುಧೀಂದ್ರ ರಾವ್ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಟ್ಯಾಕ್ಸೇಷನ್ ಟೆಕ್ನಿಕಲ್ ಪ್ರಾಬ್ಲಮ್ ಸುಧಾರಣೆ ಕುರಿತು ಈ ಸೆಮಿನಾರ್ ಆಯೋಜಿಸಲಾಗಿದೆ. ಅದಕ್ಕಿಂತ ಮುಂಚೆ ಪದ್ಮಶ್ರೀ ಪುರಸ್ಕೃತ ಟಿಎನ್ ಮನೋಹರ್ ಅವರು ಉತ್ತಮ ಸಂಪನ್ಮೂಲ ವ್ಯಕ್ತಿ, ಅವರನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಮತ್ತು ಅರ್ಥ ಇನ್ಫಿನಿಟಿ ಸಂಸ್ಥೆಯ ದಾವಣಗೆರೆಯ ಅರುಣ್ ಕುಮಾರ್ ಆದ ಇವರಿಗೂ ಕೂಡ ಸಂಘದ ವತಿಯಿಂದ ಸ್ವಾಗತವನ್ನು ಕೋರ್ತಿದ್ದೇನೆ. ಮತ್ತು ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಕೂಡ ಸಂಘದ ವತಿಯಿಂದ ಸ್ವಾಗತವನ್ನು ಕೋರ್ತಿದ್ದೇನೆ. ಮತ್ತು ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಮತ್ತು ಇತರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ದುರ್ಗಾ ಮತ್ತು ಇತರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸದಸ್ಯರು ಕೂಡ ಮತ್ತು ಸಹಪಾಠಿಗಳು ಕೂಡ ಸಂಘದ ವತಿಯಿಂದ ಸ್ವಾಗತವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ಸ್ವಾಗತ.
Very good morning to all. ಈ ದಿನದ ಸಮಾರಂಭದಲ್ಲಿ ವೇದಿಕೆ ಮೇಲಿರುವಂತಹ ನಮ್ಮ ಸ್ಪೆಷಲ್ ಗೆಸ್ಟ್ ಶ್ರೀ ಹೇಮಸುಂದರ್ ಅವರು ಬಹಳ ಒತ್ತಡದಲ್ಲಿದ್ದರು. ನಾವು ಪ್ರೋಗ್ರಾಮನ್ನು ಭಾಳ ಬೇಗ ಅರ್ಜೆಂಟಾಗಿ ಮಾಡಬೇಕಾಯಿತು. ನಮ್ಮ ಟ್ಯಾಲಿಯವರ ಅವರು ಏನೋ ಒಂದು ಅಪ್ಡೇಟ್ ಪ್ರೋಗ್ರಾಮ್, ಏನು ಟ್ಯಾಲಿ ವರ್ಷನ್ ಇದೆ, ಅದನ್ನು ಅಪ್ಡೇಟ್ ಪ್ರೋಗ್ರಾಮ್ ನಾವು ಅರೇಂಜ್ ಮಾಡ್ತೀವಿ. ಅದರಲ್ಲಿರೋ ಬಹುತೇಕ ಖರ್ಚುಗಳನ್ನು ನಾವೇ ವಹಿಸ್ಕೊಳ್ತೀವಿ ಅಂತ ಹೇಳಿ ಅವರ ಒಂದು ಇದ್ರ ಮೇರೆಗೆ, ಸೊ ಟ್ಯಾಲಿ ಜೊತೆಗೆ ನಾವು ಯಾಕೆ ಒಂದು ಹಾಫ್ ಡೇ ಇನ್ಕಮ್ ಟ್ಯಾಕ್ಸ್ seminar ಮಾಡೋಣ ಅಂತೇಳಿ ಒಂದು ಡಿಸಿಷನ್ ತೊಗೊಂಡ್ವಿ. ಈಗ ನಾವು ಇನ್ಕಮ್ ಟ್ಯಾಕ್ಸ್ ಸೆಮಿನಾರ್ ಮಾಡುವಾಗ ಈಗ ಎಲ್ಲರೂ ನಾವೀಗ ಸೆಪ್ಟೆಂಬರ್ 15ಗೆ ನಮ್ಮ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಲಿಕ್ಕೆ ಅವಶ್ಯಕತೆ ಇದೆ. Other than tax audit, 44AD, ADA. ಈಗ ನಮ್ಗೆ ಗೊತ್ತಿರಂಗೆ ಎಲ್ಲ ಕ್ಲೈಂಟ್ಗಳು ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಅವಾಗ ನಮಗೆ ಟ್ಯಾಕ್ಸೇಷನ್ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ, ಕ್ಯಾಪಿಟಲ್ ಗೇನ್ಸ್. ಅದಕ್ಕೋಸ್ಕರ ಅದು ನಾನು ಹೇಮಂತ್ ಕುಮಾರ್ ಅವರಿಗೆ ಕೇಳಿಕೊಂಡೆ. ಅವ್ರು ಎಷ್ಟು ತುರ್ತಲ್ಲಿದ್ದರು ಅಂತಂದರೆ I cannot expect. ನಾನು ಆ್ಯಕ್ಚುಲಿ ಅವ್ರಿಗೆ ಹೇಳಬೇಕು ಅಂದರೆ ಕರೆಯೋದಕ್ಕೆ ಸುತ್ತ ನಾನು ಭಾಳ ಮನಸ್ಸಿನಲ್ಲಿ ಆಘಾತ ಇದ್ದೆ. ಅವರ ಬಾಸ್ ಅವರು ತಮಗೆ ಏನೀಗ ಮೌನಾಚರಣೆ ಮಾಡಿದ್ವಿ. The great loss to our community. ಇಂಥ ನಾವು ಅಂಥ ಸಂಪನ್ಮೂಲ ವ್ಯಕ್ತಿಯನ್ನು ನಾವು ಕಳ್ಕೊಂಡ್ವಿ ಅಂದರೆ it cannot be, it very great loss and very ನಾನು ಅದ್ರ ಬಗ್ಗೆ I very sympathy with them. So ನಂತರ ಸೊ ಇವತ್ತಿನ seminar filing of the returns, ITR 1 to 5, ಆಮೇಲೆ capital gains, generally what we come across, the sale of property or shares of shares and security. Next ನಂತರ ಮಧ್ಯಾಹ್ನ ನಮಗೆ Tally ಏನಾಗ್ತಾ ಇದೆ ಅಂದರೆ this is update ಆಗ್ತಾ ಇದೆ, GST ಒಳಗೆ this update ಆಗ್ತಾ ಇದೆ. ಸೊ ನೀವೆಲ್ಲರಿಗೂ ಗೊತ್ತಿದೆ, ಮೇನ್ ಪ್ರಾಬ್ಲಮ್ ಏನಾಗಪ್ಪ, GSTR 1ನಲ್ಲಿ B2C ಹೆಂಗೆ ಮಾಡೋದು, HSN code ಮಾಡೋದು, ಆ ಥರ ಭಾಳಷ್ಟು ವಿಷಯಗಳನ್ನು ನೀವು ಕಮ್ ಅಕ್ರಾಸ್ ಬಂದಿದೆ. ತಾವು ಏನೇ ಟ್ಯಾಲಿನಲ್ಲಿ ಪ್ರಾಕ್ಟಿಕಲ್ ಪ್ರಾಬ್ಲಮನ್ನು ತಾವು ಕೇಳ್ಕೊಂಡಿದ್ದನ್ನು ನಮ್ಮ ಪ್ರಾಬ್ಲಮ್ ಬಗೆಹರಿಸ್ಕೋಬೋದು. ಇದು ಒಂದು ಒಳ್ಳೆಯ ಇದು ಅಂತ ಹೇಳ್ತೀನಿ. ಬಟ್ ಈಗ ನಾನು ಒಂದು ಮೆಂಬರ್ಸ್ಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟಪಡೋದೇನಪ್ಪ ಅಂತಂದರೆ, ಮೆಂಬರ್ಸ್ ಯಾರು ಬಂದಿಲ್ಲ, ನಾವು ಏನು ಅವರಿಗೆ ರಿಕ್ವೆಸ್ಟ್ ಮಾಡ್ತೀವಿ ಅನ್ನೋದು ಅವ್ರಿಗೆ ಹೋಗಲ್ಲ, ಮುಟ್ಟಲ್ಲ. I request the members who gathered here, ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟು ನಾವು ಅಸೋಸಿಯೇಷನಿಂದ ಒಂದು ಸೆಮಿನಾರ್ಗಳನ್ನು ಮಾಡಬೇಕು, ಅಪ್ಡೇಟ್ ಆಗಬೇಕು, ನಾಲೆಜ್ ಮಾಡ್ಕೋಬೇಕು. ಒಬ್ಬ ಆಫೀಸರ್ ಮುಂದೆ we can give answer legally. ಸುಮ್ಮನೆ ಬರುತ್ತೆ ಬರಲ್ಲ ಅಂತಲ್ಲ, ಎಲ್ಲಿದೆ, ಯಾವ ಪುಟದಲ್ಲಿದೆ, ಯಾವ ನೋಟಿಫಿಕೇಶನ್ ಇದೆ, ಯಾವ ಸರ್ಕಲ್ ಇದೆ, ಯಾವ ಆ್ಯಕ್ಟ್ ಇದೆ, ಯಾವ ರೂಲ್ಸ್ ಇದೆ ಅನ್ನೋ ಮಟ್ಟಕ್ಕೆ ನಮ್ಮ ದಾವಣಗೆರೆ ಅಸೋಸಿಯೇಷನ್ ಮೆಂಬರ್ಸ್ ಹೋಗಬೇಕು ಅಂತ ನನ್ನ ಬಹಳ ಆಸೆ. ಇನ್ನೂ ಆಸೆ ನನಗೆ ಕೌನ್ಸಿಲ್ ಮೆಂಬರ್ ಯಾವುದೋ ಕಾರಣಕ್ಕೆ ಈಗ ಲಾಸ್ಟ್ ಒನ್ ಮಂತು ನನ್ನ ಸಣ್ಣ ಒಂದು ಪ್ಯೂರ್ ಇಲ್ ಹೆಲ್ತ್ ಆಗಿದ್ದಕ್ಕೆ I cannot be one month, I will not be in the touch with anybody. ಈಗ I am 99% is okay. ಅದೊಂದು ಲಾಸ್ಟ್ ಒನ್ ಮಂತ್ ನನಗೆ ಹೆಲ್ತ್ ಸ್ವಲ್ಪ ಎಫೆಕ್ಟ್ ಕೊಡ್ತು. ಆದರೂ ನಾನು ನನ್ನ ಮೆಂಬರ್ಸ್ಗಳಿಗೆ ಕೇಳ್ಕೊಳ್ಳೋದೇನಂತಂದರೆ, ಆದರೆ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ ಅದು ಆ ಮೆಂಬರ್ಸಿಗೆ ಮುಟ್ಟಲ್ಲ. So I request the members who gathered here, let them communicate to all the member to gather the seminar function, ಅಥವಾ ಮೆಂಬರ್ ಸಜೆಷನ್ ಕೊಡಲಿ, how we can gather and what subject they required. ಈಗ ನೆಕ್ಸ್ಟ್ ಏನೋ ಮನಸ್ಸು ಏನು ಬರ್ತಾ ಇರುತ್ತಪ್ಪ ಅಂದರೆ, why not you have the GST seminar one day ಅಂತ. ಫಾರ್ ಎಕ್ಸಾಂಪಲ್, ಒಂದು GST ಅಪ್ಡೇಟ್ಗಳನ್ನು ತಿಳ್ಕೊಳ್ಬೇಕಂತಂದ್ರೆ ಅದಕ್ಕೆ ಆದ ವೆಬಿನಾರ್ಸ್ ಬೇಕಾಗಿರ್ತಾರೆ. They will tell the updates about the subject. It will take about 2, 2.5 hour. Next ಒಂದು ಟು ಏನಪ್ಪ ಅಂದರೆ, what are the case law are having, what case law judgment we require in day to day work. So ಆ type I want to have the GST seminar. ಒಂದು, what are the updates about the subject, what the updates we should have, and also the legal judgment, High Court cases or Supreme Court, which we need daily in our day to day work. So ಆ ಥರ ಒಂದು ಸೆಮಿನಾರ್ಗಳನ್ನು ಮಾಡಿದಾಗ, ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಮೆಂಬರ್ಸ್ಗಳು ಭಾಳಷ್ಟು ಸೇರಿದಾಗ, ಅದರಲ್ಲೂ ವಿಷಯವನ್ನು ತಿಳ್ಕೊಂಡಿರೋರು, ಸಬ್ಜೆಕ್ಟ್ ನಾಲೆಜ್ ಇರೋರು ಸೇರ್ಕೊಂಡಾಗ ಏನಾಗುತ್ತಪ್ಪ ಅಂದರೆ, ಅವ್ರು ಏನಾದರೂ ಕ್ವಶನ್ ಕೇಳಿದಾಗ
ಇತ್ತೀಚೆಗೆ ತೀರಿಕೊಂಡ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ CA TN Manohar ಅವರ ಆತ್ಮಕ್ಕೆ ಶಾಂತಿ ಕೋರಿ ಕಾರ್ಯಕ್ರಮದಲ್ಲಿ 2 ನಿಮಿಷಗಳ ಮೌನ ಆಚರಣೆ ಸಲ್ಲಿಸಲಾಯಿತು.
ಹಾಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಸೆಮಿನಾರ್ ಉಪನ್ಯಾಸಕರಾದ ಸಿಎ ಹೇಮಾ ಸುಂದರ್, ಪಿ ಮತ್ತು ಫುಗಳ ಟಿಡಿಟಿಪಿ ವೈಸ್ ಪ್ರೆಸಿಡೆಂಟ್ ಸುರೇಶ್, ಕಾರ್ಯಕ್ರಮದ ರೂವಾರಿಗಳಾದ ವಿಶಿಷ್ಟ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಅರ್ಥ ಇಂಫಿನಿಟಿ ಥ್ರೀ ಸ್ಟಾರ್ ಮ್ಯಾನೇಜರ್ಸ್ ಮತ್ತು ಸಂಸ್ಥಾಪಕರಾದ ಅರುಣ್ ಕುಮಾರ್, ಸ್ಟಡಿ ಕಮ್ಯುನಿಟಿ ಅಧ್ಯಕ್ಷರಾದ ನಾಗರಾಜ್, ಚಿತ್ರದುರ್ಗದ ಟ್ಯಾಕ್ಸ್ ಅಸೋಸಿಯೇಷನ್ ಮಂಜುನಾಥ್ ಅವರ ಸಂಗಡಿಗರು ಮತ್ತು ಹರಿಹರದ ಡಿಡಿಟಿಪಿ ಸದಸ್ಯರು ಉಪಸ್ಥಿತರಿದ್ದರು.